ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರಶ್ರೀ. ದಿನಾಂಕ 5/2/2026 ಗುರುವಾರದ ಈ ದಿನ ಏನು ಒಂದು ಕುಂಭರಾಶಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಒಂದು ಫೆಬ್ರವರಿ ಮಂತ್ನಲ್ಲಿ ನಾವೇನಿದ್ದೀವಿ, ಹಾಗೆ ಫೆಬ್ರವರಿ ತಿಂಗಳ ಒಂದು ಕಂಪ್ಲೀಟ್ ಮಾಸ ಭವಿಷ್ಯವನ್ನು ನೋಡ್ತಾ ಹೋಗೋಣ. ಜೊತೆಗೆ ಇವತ್ತಿನ ದಿನದ ಪಂಚಾಂಗ, ತಿಥಿ, ಜೊತೆಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಸಹ ಗುರೂಜಿಗಳು ತಿಳಿಸ್ಕೊಡ್ತಾರೆ. ಅದಕ್ಕೂ ಮುಂಚೆ ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಜ್ಯೋತಿಷಿಗಳು, ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಮತ್ತು ಪಂಚಭೂತ ವಾಸ್ತು ತಜ್ಞರಾದ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿರ್ಭ ಚ ರಾಹುವೇ ಕೇತುವೇ ನಮಃ.
ಗುರುಜಿ, ಬಹುಮುಖ್ಯವಾಗಿ ಇವತ್ತು ಕುಂಭರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಫೆಬ್ರವರಿ ತಿಂಗಳ ಮಾಸ ಭವಿಷ್ಯವನ್ನ ನೋಡ್ತಾ ಹೋಗ್ತಾ ಇದ್ದೀವಿ. ಅದರಲ್ಲಿ ಮೊದಲನೇ ಪ್ರಶ್ನೆ ಬಂದು ನವಗ್ರಹಗಳ ಗೋಚಾರ ಯಾವ ರೀತಿಯಾಗಿ ಜರುಗ್ತಾ ಇದೆ ಫೆಬ್ರವರಿ ತಿಂಗಳಿನಲ್ಲಿ, ಅದರ ಒಂದು ಆಧಾರದ ಮೇಲೆ ಕುಂಭರಾಶಿಯ ರಾಶಿಫಲ ಏನ್ ಹೇಳುತ್ತೆ ಗುರುಜಿ?
ನೋಡಿ, ವಿಶೇಷವಾಗಿ ಕುಂಭರಾಶಿಯವರಿಗೆ ಪ್ರತಿ ಮಾಸಿಕ ಭವಿಷ್ಯದಲ್ಲಿ ಗುರು ಹಾಗೂ ಶನಿಯ ಗೋಚಾರದ ವಿಚಾರವಾಗಿ ನಾವು ನೋಡ್ತಾ ಇದ್ದೀವಿ. ಗುರು ಭಗವಾನ್ ಅವರು ಪ್ರಸ್ತುತ ಯಾವುದೇ ಒಂದು ವಿಚಾರದಲ್ಲಿ ಕುಂಭರಾಶಿಯವರಿಗೆ ಗುರುಬಲ ಹಾಗೆ ಮುಂದುವರಿತಾ ಇದೆ. ಶನೇಶ್ವರ ಗ್ರಹರು ಕೂಡ ಚೆನ್ನಾಗಿ ಸ್ಥಿತವಾಗಿರುವಂಥದ್ದು. ಶನೇಶ್ವರ ಗ್ರಹರು ದ್ವಿತೀಯ ಭಾವದಲ್ಲಿ ಕೊನೆಯ ಹಂತದ ಸಾಡೆ ಸಾತಿ ಕುಂಭರಾಶಿಯವರಿಗೆ ನಡೀತಾ ಇದೆ. ಅದೇ ಪ್ರತಿ ಮಾಸದಂತೆ ಸಾಡೆ ಸಾತಿಯ ಒಂದು ಏನು ಪ್ರಭಾವದ ವಿಚಾರವಾಗಿ ಏನು ಪರಿಹಾರಗಳನ್ನು ಮಾಡ್ಕೊತಿದ್ದೀರಾ ಅದನ್ನು ಮುಂದುವರಿಸಿ. ಮತ್ತು ಪಂಚಮದ ಗುರು ವಿಶೇಷವಾಗಿ ಗುರುಬಲ ಮುಂದುವರಿತಾ ಇರುವಂಥದ್ದು ಇನ್ನೂ ಒಳ್ಳೆಯದು ವಿಚಾರ ಅಂತ ಹೇಳ್ತೀವಿ. ಸೊ ಈ ಫೆಬ್ರವರಿ ಮಾಸದಲ್ಲಿ ವಿಶೇಷ ತಾವು ಕೇಳ್ದಂಗೆ ಪಂಚಗ್ರಹಗಳ ಕೂಟ ಒಂದು ಆಗ್ತಾ ಇರುವಂಥದ್ದು, ಅದು ಕೂಡ ನಿಮ್ಮ ರಾಶಿಯಲ್ಲೇ ಜರುಗ್ತಾ ಇರುವಂಥದ್ದು ಕುಂಭರಾಶಿಯವರಿಗೆ. ಮೊದಲನೇದಾಗಿ ನಿಮಗೆ ಪಂಚಮ ಅಷ್ಟಮಾಧಿಪತಿಯಾದ ಬುಧ ಗ್ರಹರು ರಾಶಿಯಲ್ಲಿ ಬರುವಂಥದ್ದು ಇದು ತುಂಬ ವಿಶೇಷವಾಗಿರುವಂಥದ್ದು. ಹಾಗೆ ನಿಮಗೆ ರಾಶಿಯಿಂದ 14ನೇ ತಾರೀಕಲ್ಲಿ ಸಪ್ತಮಾಧಿಪತಿಯಾದ ಸೂರ್ಯಗ್ರಹರು ಕೂಡ ರಾಶಿಗೆ ಬರುವಂಥದ್ದು. ಮತ್ತು ನಿಮ್ಮ ರಾಶಿಗೆ ತೃತೀಯ ಅಂದರೆ ಧೈರ್ಯ, ಸಾಹಸ, ಪರಾಕ್ರಮಕ್ಕೆ ಅಧಿಪತಿಯಾಗಿರುವಂಥ ಮಂಗಳ ಗ್ರಹ ತೃತೀಯಾಧಿಪತಿಯಾಗಿ ದಶಮಾಧಿಪತಿಯಾಗಿ ಮಂಗಳ ಗ್ರಹರು ಕೂಡ ಈ ಒಂದು ಫೆಬ್ರವರಿ 24ನೇ ತಾರೀಕು ನಿಮ್ಮ ರಾಶಿಯಲ್ಲೇ ಬರುವಂಥದ್ದು. ಅದೇ ರೀತಿ ಒಂದು ಕುಂಭರಾಶಿಯವರಿಗೆ ರಾಹು ಕೂಡ ಈಗ ಸ್ಥಿತವಾಗಿರುವಂಥದ್ದು, ರಾಶಿಯಲ್ಲಿರುವಂಥದ್ದು, ಸಪ್ತಮ ಸ್ಥಾನದಲ್ಲಿ ಕೇತು ಹಾಗೆ ಮುಂದುವರಿಯುತ್ತೆ. ಪಂಚಗ್ರಹಗಳ ಕೂಟ ವಿಶೇಷವಾಗಿ ರಾಶಿಯವರಿಗೆ ಆಗ್ತಾ ಇರುವಂಥದ್ದು. ಈ ಒಂದು ನವಗ್ರಹಗಳ ಪ್ರಭಾವ ಈ ರೀತಿ ಕುಂಭರಾಶಿಯವರಿಗೆ ಫೆಬ್ರವರಿ ಮಾಸದಲ್ಲಿ ಜರುಗುತ್ತೆ.
ಗುರುಜಿ, ಇನ್ನು ಕುಂಭರಾಶಿಯವರಿಗೆ ಫೆಬ್ರವರಿ ತಿಂಗಳಿನಲ್ಲಿ ಜರುಗ್ತಾ ಇರುವಂತಹ ಒಂದು ನವಗ್ರಹಗಳ ಗೋಚರದ ಪ್ರಭಾವ ವಿಸ್ತೃತವಾಗಿ ನೋಡೋದಾದ್ರೆ ಯಾವ ರೀತಿಯಾಗಿದೆ, ಹಾಗೆ ಆಚರಣೆಗಳ ಭಾಗವಾಗಿ ಕುಂಭರಾಶಿಯವರು ಏನ್ ಮಾಡಬೇಕು?
ನೋಡಿ, ಪ್ರಸ್ತುತವಾಗಿ ಗುರು ಭಗವಾನರು ಪಂಚಮ ಭಾವದಲ್ಲಿರುವಂಥದ್ದು ಪೂರ್ವ ಪುಣ್ಯ ಅಂತ ಹೇಳ್ತೀವಿ. ಪೂರ್ಣ ಪ್ರಮಾಣದಲ್ಲಿ ಗುರುಬಲ ಮುಂದುವರಿಯುತ್ತೆ. ಸೊ ಇಲ್ಲಿ ಪೂರ್ವ ಪುಣ್ಯ ಅಂತಂದರೆ ನಮ್ಮ ಒಂದು ಹಿಂದಿನ ಒಂದು ವಿದ್ಯೆ ಆಗಿರ್ಬೋದು, ವಿಶೇಷ ಕಲಿಕೆ ಆಗಿರ್ಬೋದು, ಮತ್ತು ಒಂದು ವಿದ್ಯಾಸ್ಥಾನ ಅಂತ ಹೇಳ್ತೀವಿ. ಸೊ ಇದು ತುಂಬ ಒಳ್ಳೆಯ ಅನುಕೂಲತೆ ಕುಂಭರಾಶಿಯವರಿಗೆ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಜರುಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ದ್ವಿತೀಯ ಭಾವದಲ್ಲಿ ಶನಿ, 7.5 ಶನಿಯ ಕೊನೆಯ ಭಾಗದಲ್ಲಿರುವಂಥದ್ದು. ನೀವೇನು ಇದನ್ನು ಮಾಡ್ತಾ ಇದ್ದೀರಾ, ಶನೇಶ್ವರ ಸ್ವಾಮಿಗೆ ತೈಲಾಭಿಷೇಕ ಮಾಡಿ ಮತ್ತು ಶನೇಶ್ವರನ ಒಂದು ಆರಾಧನೆ ಮಾಡಿ, ಇದು ನಿಮ್ಮ ಮುಂದುವರಿಸಿ, ಇದು ಒಳ್ಳೆಯದಾಗುತ್ತೆ. ಹಾಗೆ ಮುಂದಿನ ಗ್ರಹ ಸ್ಥಿತಿ ಅನುಸಾರವಾಗಿ ಇರುವಂಥದ್ದು ಫೆಬ್ರವರಿ ತಿಂಗಳ ಯಾಕೆ ವಿಶೇಷ ಅಂತಂದರೆ ಪಂಚಗ್ರಹಗಳ ಕೂಟ ನಿಮ್ಮ ರಾಶಿಯಲ್ಲಿ ಜರುಗ್ತಿರುವಂಥದ್ದು. ಮೊದಲೇದಾಗಿ ಭಾಗ್ಯ ಒಂದು ವಿದ್ಯೆಗೆ ಅಧಿಪತಿಯಾಗಿರುವಂಥ ಬುಧ ಗ್ರಹ ಇಲ್ಲಿ ಪಂಚಮಾಧಿಪತಿ ಕೂಡ ಆಗ್ತಾರೆ, ಅಷ್ಟಮಾಧಿಪತಿ ಕೂಡ ಆಗ್ತಾರೆ. ವ್ಯಾಪಾರ ವಿದ್ಯಾಕಾರಕ ಗುರು ಬುಧ ಗ್ರಹರು ಕೂಡ ನಿಮಗೆ ರಾಶಿಯಲ್ಲೇ ಬರುವಂಥದ್ದು ತುಂಬ ವಿಶೇಷ. ಮತ್ತು ಇಲ್ಲಿ ಸಪ್ತಮ ಸ್ಥಾನದ ಅಧಿಪತಿಯಾದ ಸೂರ್ಯ ಗ್ರಹರು ಕೂಡ ಬರುವಂಥದ್ದು ರಾಶಿಗೆ ಬರೋದ್ರಿಂದ ನಿಮಗೆ ದಾಂಪತ್ಯದ ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ ಏನು ಅಡಚಣೆ ಇರುತ್ತೆ, ಇಲ್ಲಿ ಗುರುಬಲ ಬಂದರೂ ಕೂಡ ಎಲ್ಲೋ ಒಂದು ನಿಧಾನ ಆಗ್ತಿದ್ರೆ ನಿಮಗೆ ದೂರವಾಗಿ ದಾಂಪತ್ಯ ಯೋಗ ಕೂಡ ಬರುವಂಥದ್ದು, ಒಂದು ಲಕ್ಸುರಿ ಲೈಫ್ ಲೀಡ್ ಮಾಡುವಂಥದ್ದು, ಒಂದು ಒಳ್ಳೆ ಫ್ಯಾಮಿಲಿ ಲೈಫ್ ಲೀಡ್ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಅದೇ ರೀತಿ ನಿಮಗೆ ಶುಕ್ರ ಗ್ರಹ ಇಲ್ಲಿ ನಿಮಗೆ ಅತ್ಯಂತ ಯೋಗಕಾರಕ, ಚತುರ್ಥಾಧಿಪತಿ ಭಾಗ್ಯಾಧಿಪತಿ ಕುಂಭರಾಶಿಯವರಿಗೆ ಯೋಗಕಾರಕ ಶುಕ್ರಗ್ರಹ ರಾಶಿಯಲ್ಲೇ ಬರುವಂಥದ್ದು ನಿಮಗೆ ಒಳ್ಳೆ ಲಕ್ಸುರಿ ಲೈಫ್ ಲೀಡ್ ಮಾಡುವಂಥ ಯೋಗ ಕೊಡುತ್ತೆ. ವಿಶೇಷವಾಗಿ ಕುಂಭರಾಶಿಯ ಆರ್ಟಿಸ್ಟ್ ಆಗಿರ್ಬೋದು, ಏನೇ ಒಂದು ಕ್ರಿಯೇಟರ್ಸ್ ಆಗಿರ್ಬೋದು, ಇನ್ಫ್ಲೂಯೆನ್ಸರ್ಸ್ ಆಗಿರ್ಬೋದು, ಅವ್ರಿಗೆ ತುಂಬ ಒಳ್ಳೆಯ ಒಂದು ಯೋಗ ಕೊಡುವಂಥದ್ದು. ಸೂರ್ಯನ ಒಂದು ಫಲ ಕೂಡ ಚೆನ್ನಾಗಿರುವಂಥದ್ದು. ನೆಗೆಟಿವಿಟಿ ಏನೂ ಇಲ್ಲ. ನೆಗೆಟಿವಿಟಿ ರಾಶಿಯಾಧಿಪತಿ ಸ್ವಲ್ಪ ದ್ವಿತೀಯಕ್ಕೆ ಬಂದಾಗ ಇನ್ನೂ ಪೂರ್ಣ ಪ್ರಮಾಣದಲ್ಲಿ ಕುಂಭರಾಶಿಗೆ 7.5 ಶನಿ ಕಂಪ್ಲೀಟ್ ಆಗಿ ಬಿಟ್ಟೋಗಿಲ್ಲ, ಕೊನೆಯ ಭಾಗದಲ್ಲಿದೆ. ಸೊ ಅಷ್ಟೊಂದು ಪ್ರಭಾವ ಇಲ್ಲ, ಅದೊಂದು ನೆಗೆಟಿವಿಟಿ ಇದು ಮಾಡಿಕೊಂಡ್ರೆ ಉಳಿದಿರುವಂಥ ಓವರಾಲ್ ಆಗಿ ಕುಂಭರಾಶಿಯವರಿಗೆ ಪಂಚಗ್ರಹಗಳ ಕೂಟ, ನವಗ್ರಹ ಗೋಚಾರ ಒಳ್ಳೆಯದಿದೆ. ತಾವು ಕೇಳಿದಂಗೆ ಆಚರಣೆ ವಿಚಾರವಾಗಿ ಫೆಬ್ರವರಿ 15ನೇ ತಾರೀಕು ಮಹಾಶಿವರಾತ್ರಿ ಅಂತ ಹೇಳ್ತೀವಿ. ಮಹಾಶಿವನ ಆರಾಧನೆ ಜಗತ್ತಿನಾದ್ಯಂತ ಮಹಾಶಿವನ ಒಂದು ಜಪ ತಪ ಉಪವಾಸ ಧ್ಯಾನಗಳನ್ನು ಜರುಗುವಂಥ ವಿಶೇಷ ಒಂದು ಹಬ್ಬ 15ನೇ ತಾರೀಕು ಜರುಗ್ತಾ ಇದೆ. 14ನೇ ತಾರೀಕು ನಂತರ ನಿಮ್ಮ ರಾಶಾಧಿಪತಿಯಾದ ಶನಿಯ ಪ್ರದೋಷ ಕಾಲ, ಶನಿಯ ಪ್ರದೋಷ ವ್ರತ ಮಾಡುವಂಥದ್ದು, ಆ ನಂದೀಶ್ವರನ ಒಂದು ಪೂಜೆ ಇರುವಂಥದ್ದು ಈ ಒಂದು 14ನೇ ತಾರೀಕು ಜರುಗ್ತಾ ಇರುವಂಥದ್ದು. ಈ ಎರಡು ವಿಶೇಷ ಆಚರಣೆಗಳ ಜೊತೆಗೆ ಪಂಚಗ್ರಹಗಳ ಕೂಟ ಕುಂಭರಾಶಿಯವರಿಗೆ ಅತ್ಯಂತ ವಿಶೇಷವಾಗಿ, ಅಂದರೆ ನಮಗೆ 12 ವರ್ಷಕ್ಕೊಂದ್ಸತಿ ಒಂದು ಪಂಚಗ್ರಹ ಕೂಟ ಆಗ್ತಿರುವಂಥದ್ದು, ಅದು ಕುಂಭರಾಶಿಯಲ್ಲೇ ಜರುಗ್ತಾ ಇದೆ. ಒಂದು ರೀತಿಯಿಂದ ಒಳ್ಳೇದಾದರೆ ಒಂದು ರೀತಿಯಿಂದ ಎಚ್ಚರಿಕೆಯಿಂದ ಇರಬೇಕು ಫೆಬ್ರವರಿ ತಿಂಗಳಲ್ಲಿ ನವಗ್ರಹಗಳ ವಿಚಾರದಲ್ಲಿ ಅಂತ ಹೇಳ್ತೀನಿ.
ಗುರುಜಿ, ಇನ್ನು ಮುಂದುವರೆದು ನೋಡೋದಾದ್ರೆ ರಾಶಿಯ ರಾಶಾಧಿಪತಿ ಗೋಚಾರ ಎಷ್ಟರ ಮಟ್ಟಿಗೆ ಶುಭ ಫಲಗಳನ್ನ ಕುಂಭ ರಾಶಿಯವರಿಗೆ ಫೆಬ್ರವರಿ ತಿಂಗಳಿನಲ್ಲಿ ತಂದು ಕೊಡ್ತಾ ಇದೆ ಗುರುಜಿ?
ರಾಶಿಯ ರಾಶಾಧಿಪತಿ ಗುರು ಮನೆಯಲ್ಲಿ ದ್ವಿತೀಯ ಭಾವದಲ್ಲಿರೋದ್ರಿಂದ ಸ್ವಲ್ಪ ಒಳ್ಳೆಯದೇ ವಿಚಾರ, ಹಣಕಾಸಿಗೆ ಒಳ್ಳೆಯದಂತ ಹೇಳ್ತೀವಿ. ವಾಹನ, ವಸ್ತು ಖರೀದಿ, ಸೌಖ್ಯ, ಮನೆ, ಶುಭ ಕಾರ್ಯ, ಒಳ್ಳೆಯ ವಾತಾವರಣ ನಿರ್ಮಾಣವಾಗುತ್ತೆ. ನಿಮ್ಮ ಶರೀರ ಸದೃಢವಾಗುತ್ತೆ, ಆರೋಗ್ಯದಲ್ಲಿ ವೃದ್ಧಿ ಆಗ್ತಿರುವಂಥದ್ದು, ದೇಹದ ರಚನೆ ಒಳ್ಳೆಯದಾಗುವಂಥದ್ದು. ಇಲ್ಲಿ ಮಂಗಳ ಗ್ರಹ ಕೂಡ ನಿಮಗೆ ತೃತೀಯಾಧಿಪತಿಯಾಗಿ ಧೈರ್ಯ, ಸಾಹಸ, ಪರಾಕ್ರಮಕ್ಕೆ ಅಧಿಪತಿಯಾಗಿ ನಿಮ್ಮ ರಾಶಿಯಲ್ಲೇ ಬರೋದ್ರಿಂದ ಎಲ್ಲವನ್ನು ಮುನ್ನುಗ್ಗಿ ಮಾಡ್ತೀರಾ. ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ರಾಶಿಯವರಿಗೆ ಸಕಾರಾತ್ಮಕ ವಿಚಾರಗಳು ಜಾಸ್ತಿ ಇರುತ್ತೆ.
ರಾಶಿಯಲ್ಲಿ ರಾಹು ಇರೋದ್ರಿಂದ ಒಂದು ಒಳ್ಳೆ ಪ್ರಾಪರ್ಟಿ ಯೋಗ ಅಂತ ಹೇಳ್ಬೋದು. ಮತ್ತು ಸಪ್ತಮದಲ್ಲಿ ಕೇತು ಕೂಡ ಇದು ನಿಮಗೆ ಒಳ್ಳೆ ಯೋಗ ಕೊಡುತ್ತೆ. ಸಾಮಾನ್ಯವಾಗಿ ನೋಡೋದಾದರೆ ಕುಂಭರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಸಾರ್ಥಕ ಜೀವನ ಜರುಗುವಂಥದ್ದು, ವೃತ್ತಿಯಲ್ಲಿ ಬಹಳ ಸಂತೋಷ, ಗೌರವ, ಮನೆ ಕಟ್ಟುವಂಥ ಯೋಗ, ಒಳ್ಳೆ ಕೆಲಸ ಸಿಗುವಂಥದ್ದು ಅಥವಾ ಕೆಲಸದಲ್ಲಿ ಪ್ರಮೋಷನ್ ಆಗುವಂಥದ್ದು ಒಳ್ಳೆಯ ಯೋಗ. ಮತ್ತು ಪಂಚಮಾಧಿಪತಿ ಬುಧ ಕೂಡ ಬರೋದ್ರಿಂದ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಕುಂಭರಾಶಿ ವಿದ್ಯಾರ್ಥಿಗಳಿಗೆ ತುಂಬ ಒಳ್ಳೆಯದು. ಆಮೇಲೆ ಮಧ್ಯವರ್ತಿ, ಈ ಕನ್ಸಲ್ಟೆಂಟ್ ಬಿಸ್ನೆಸ್ ಮಾಡ್ತವರಿಗೆ ಅಧಿಕ ಧನಲಾಭ, ವಾಹನ ಚಲಾವಣೆ ಮತ್ತು ವಾಹನಕ್ಕೆ ಸಂಬಂಧಪಟ್ಟಂಥ ಟ್ರಾವೆಲ್ಸ್ ಬಿಸ್ನೆಸ್ ಇಟ್ಕೊಂಡವರು ಅವರಿಗೆ ತುಂಬ ಒಳ್ಳೆಯದು. ಕುಂಭರಾಶಿಯ ವಿಶೇಷವಾಗಿ ರೈತರಿಗೆ, ಕೃಷಿಕರಿಗೆ ಉತ್ತಮ ಪ್ರಗತಿ ಅಂತ ಹೇಳ್ತೀವಿ. ಮೃಷ್ಟಾಂಗ ಭೋಜನ ಪ್ರಾಪ್ತಿಯಾಗೋದು. ಸ್ವಲ್ಪ ಮಿಶ್ರ ಫಲ ಅಂತ ನೋಡೋದಾದರೆ ಸ್ವಲ್ಪ ಮಧ್ಯಾಹ್ನದವರೆಗೂ ಒಂದು ಸ್ವಲ್ಪ ಏನೋ ಸುಸ್ತು, ಸೋಂಬೇರಿತನ ಇರುತ್ತೆ. ಅದನ್ನು ನೀವು ದಾಟಿದ್ರೆ ಸೆಕೆಂಡ್ ಹಾಫಲ್ಲಿ ಈ ಮಾಸದಲ್ಲಿ ತುಂಬ ಆ್ಯಕ್ಟಿವ್ ಆಗಿರ್ತೀರ. ಬೆಳಗ್ಗೆ ಬೇಗ ಎದ್ದರೆ ಅದು ಕೂಡ ಅವರಿಗೆ ಒಂದು ರೆಮಿಡಿ ಆಗುತ್ತೆ. ಸೂರ್ಯೋದಯಕ್ಕಿಂತ ಮುಂಚೆ ಎದ್ದೇಳಿ ಫೆಬ್ರವರಿ ತಿಂಗಳಲ್ಲಿ ಒಳ್ಳೆಯದಾಗುತ್ತೆ. ಉಳಿದಂತೆ ಸಾಮಾನ್ಯವಾಗಿ ನೋಡಬೇಕಾದ್ರೆ ಕೋರ್ಟ್ ಕೇಸ್ಗಳ ವಿಚಾರದಲ್ಲಿ ವ್ಯಾಜ್ಯ ಕ್ಲಿಯರ್ ಆಗುವಂಥದ್ದು, ಜಯ ಸಿಗುವಂಥದ್ದು, ರಾಜಕೀಯ ಕ್ಷೇತ್ರದಲ್ಲಿ ತುಂಬ ಉತ್ತಮ ಲಾಭ. ಹೋಟೆಲ್ ಉದ್ಯಮಿಗಳಿಗೆ, ಅದರಲ್ಲೂ ಸಣ್ಣ ಪುಟ್ಟ ವ್ಯಾಪಾರಿಗಳೇನಿರ್ತಾರೆ, ತರಕಾರಿ ವ್ಯಾಪಾರಸ್ಥರಾಗಿರ್ಬೋದು, ಹಣ್ಣು ಹೂವು ಮಾರಾಟಗಾರರಾಗಿರ್ಬೋದು, ಅವ್ರಿಗೆ ಒಳ್ಳೆ ಮಾಸ ಅಂತ ಹೇಳ್ತೀವಿ. ಷೇರು ಮಾರುಕಟ್ಟೆಗೆ ಸಂಬಂಧಪಟ್ಟಂಥ ಲಾಭಗಳಲ್ಲಿ ಚೆನ್ನಾಗಿರುತ್ತೆ. ಕೆಲಸ ಕಾರ್ಯಗಳಲ್ಲಿ ವಿಶೇಷವಾಗಿ ಅಧಿಕಾರಿಗಳ ವರ್ಗದಿಂದ ಸಪೋರ್ಟ್ ಸಿಗುವಂಥದ್ದು, ಮೇಲಾಧಿಕಾರಿಗಳ ಒಂದು ಪ್ರಶಂಸೆಗೆ ಕುಂಭರಾಶಿಯವರ ಒಂದು ಸಿಗುವಂಥದ್ದು ಒಳ್ಳೆಯದಾಗುತ್ತೆ. ಹಿರಿಯರ ಒಂದು ಮಾತಿನ ಗೌರವ ಕೊಟ್ಟರೆ ನಿಮಗೆ ಅವ್ರ ಮಾತನ್ನು ಕೇಳಿ ನಿಮಗೆ ಒಳ್ಳೆ ಅನುಕೂಲತೆ ಹೆಚ್ಚಾಗುತ್ತೆ. ಮತ್ತು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋರಿಗೆ ಈ ತಿಂಗಳು ತುಂಬ ಅದ್ಭುತವಾಗಿರುವಂಥದ್ದು. ಹೆಚ್ಚು ಪ್ರಯತ್ನ ಪಟ್ಟರೆ ಮ್ಯಾಕ್ಸಿಮಮ್ ನಿಮಗೆ ಒಂದು ಸ್ಥಿರಾಸ್ತಿ, ಚರಾಸ್ತಿ ಏನಾದರೂ ಒಂದು ರಿಜಿಸ್ಟರ್ ಮಾಡ್ಕೊಳ್ಳುವಂಥದ್ದು ಕುಂಭರಾಶಿಯವರಿಗೆ ಸಿಗುತ್ತೆ. ಮತ್ತು ನಿಮ್ಮ ಜ್ಞಾನದಿಂದ, ಬುದ್ಧಿಶಕ್ತಿಯಿಂದ ಬರುವಂಥ ಸಮಸ್ಯೆಗಳನ್ನು ಕುಂಭರಾಶಿಯವರು ದೂರ ಮಾಡಿಕೊಂಡು ಸಕ್ಸಸ್ನ ಪಡ್ಕೊಳ್ಳುವಂಥದ್ದು. ನಾವು ಅವಾಗಲೇ ಹೇಳ್ದಂಗೆ ಯಾವುದೇ ಕೆಲಸ ಮಾಡಿದ್ರೂ ಕೂಡ ಅಡಚಣೆ ಇಲ್ದಾರ್ದಂಗೆ ಮುಗಿಯುತ್ತೆ. ವಿಶೇಷವಾಗಿ ಕೆಲಸ ಹುಡ್ಕೊಂಡು ಬರುವಂಥದ್ದು ಈ ಫೆಬ್ರವರಿ ತಿಂಗಳಲ್ಲಿ. ಸೊ ನೂತನವಾಗಿ ಏನೋ ಒಂದು ಕೆಲಸ ಮಾಡಿದ್ರು ಕೂಡ, ಏನೋ ಒಂದು ಹೆಜ್ಜೆ ಇಟ್ಟರು ಕೂಡ ಸಕ್ಸಸ್ಸು. ಈ ರೀತಿ ಬಹಳಷ್ಟು ಒಳ್ಳೆಯ ಅಂಶಗಳ ಜೊತೆಗೆ ಒಂದಿಷ್ಟು ಜವಾಬ್ದಾರಿ, ಒಂದಿಷ್ಟು ನಿರ್ವಹಣೆ ಮಾಡುವಂಥ ಒಂದು ಅನುಕೂಲತೆ ಯೋಗ ಕುಂಭರಾಶಿಯವರಿಗೆ ಖಂಡಿತವಾಗಿ ಫೆಬ್ರವರಿ ತಿಂಗಳಲ್ಲಿ ಜರುಗುತ್ತೆ.
ಗುರುಜಿ, ಇನ್ನು ನಕ್ಷತ್ರಗಳ ಆಧಾರಿತವಾಗಿ ನೋಡೋದಾದ್ರೆ ಕುಂಭರಾಶಿಯಲ್ಲಿ ಬರ್ತಕ್ಕಂಥ ನಕ್ಷತ್ರಗಳು ಏನಿದೆ ಅದರ ಒಂದು ಫಲಾಫಲಗಳು ಯಾವ ರೀತಿಯಾಗಿದೆ, ಜೊತೆಗೆ ಪರಿಹಾರ ಭಾಗವಾಗಿ ಏನ್ ಮಾಡ್ಕೊಳ್ಬೇಕು ಗುರುಜಿ?
ನೋಡಿ, ಬಹುಮುಖ್ಯವಾಗಿ ಧನಿಷ್ಠಾ ನಕ್ಷತ್ರ, ಶತಭಿಷ, ಪೂರ್ವಭಾದ್ರ ನಕ್ಷತ್ರ ಅಂತ ಹೇಳ್ತೀವಿ. ಸ್ವಲ್ಪ ನಿಮಗೆ ಧನಿಷ್ಠಾ ನಕ್ಷತ್ರದವರಿಗೆ ಮೂಡಿನೆಸ್ ಇರುವಂಥದ್ದು ಮತ್ತು ಆ ಒಂದು ಕೆಲಸದ ಒತ್ತಡ, ರೆಸ್ಪಾನ್ಸಿಬಿಲಿಟಿ ಭಾಳ ಅನಿಸ್ಬೋದು. ಸ್ವಲ್ಪ ಬ್ರೇಕ್ ತಗೊಂಡು ಕೆಲಸನ ಮುಂದುವರಿಸಿ. ಶತಭಿಷ ನಕ್ಷತ್ರದವರು ನೀವು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಒಂದು ದೈವಾನುಗ್ರಹ ಇರುವಂಥದ್ದು ತುಂಬ ಒಳ್ಳೆಯದಂತ ಹೇಳ್ತೀವಿ. ಆಮೇಲೆ ಪೂರ್ವಭಾದ್ರ ನಕ್ಷತ್ರದವರಿಗೆ ಬಿಸ್ನೆಸ್ಸು ತುಂಬ ಏರಿಕೆಯಲ್ಲಿ ಹೋಗುತ್ತೆ, ತುಂಬ ಚೆನ್ನಾಗಿದೆ. ಪ್ರೊಡಕ್ಟಿವ್ ಅರ್ನಿಂಗ್ಸ್ ನಿಮಗೆ ತುಂಬ ಚೆನ್ನಾಗಾಗುತ್ತೆ. ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ ನೀವು ಎಂಟರ್ಪ್ರೈಸ್ ಅಂತ ಹೇಳ್ತೀವಿ, ನೀವು ಹೂಡಿಕೆ ವಿಚಾರವಾಗಿ ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿಯವರಿಗೆ ಚೆನ್ನಾಗಾಗುತ್ತೆ. ಸ್ವಲ್ಪ ಇನ್ನೂ ಒಂದು ಇದ್ರ ವಿಚಾರದಲ್ಲಿ ಇನ್ನೂ ಸ್ವಲ್ಪ ನಿಧಾನ, ದ್ವಿತೀಯ ಶನಿ ಬಿಟ್ಟೋಗಿಲ್ಲ ಅಂತಂದರೆ ಸ್ವಲ್ಪ ಶನೇಶ್ವರನ ಆರಾಧನೆ ಮಾಡುವಂಥದ್ದು, ಶನೇಶ್ವರನ ಜಪ ಮಾಡುವಂಥದ್ದು, ರಾಶಿಯ ನವಗ್ರಹ ಶ್ಲೋಕ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರ. ಈ ಮಂತ್ರವನ್ನು ಹೇಳಿ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಶನಿವಾರದ ಹೊತ್ತು ಏನೋ ಒಂದು ಸೇವೆಯನ್ನು ಮಾಡಿ, ಮತ್ತು ವಿಶೇಷವಾಗಿ ಈ ಒಂದು ಕಾಗೆಗಳಿಗೆ ಏನಾದರೂ ಆಹಾರವನ್ನು ನೀಡಿ ಅಂತ ಹೇಳ್ತೀವಿ. ಮತ್ತು ನಿಮ್ಮ ಮೂಲ ಮನೆ ದೇವರು, ಕುಂಭರಾಶಿಯವರು ಯಾರಿರ್ತಾರೆ ಮನೆಯಲ್ಲಿ, ಅವರ ಮೂಲ ಮನೆ ದೇವರು ಅವರು ಯಾವುದನ್ನು ಪೂಜೆ ಮಾಡ್ತಿರ್ತಾರೆ ಆ ಮನೆ ದೇವರಿಗೆ ಶುಕ್ರವಾರದೊತ್ತು ಏನೋ ಒಂದು ಪ್ರಾರ್ಥನೆ ಮಾಡುವಂಥದ್ದು, ಮನೆ ದೇವರು ದೇವಸ್ಥಾನಕ್ಕೆ ಹೋಗುವಂಥದ್ದು, ಅಥವಾ ಮನೆ ದೇವರ ಫೋಟೋ ಇಟ್ಟರೆ ಅದು ಫೋಟೋಗೆ ಒಂದು ನೈವೇದ್ಯ ಮಾಡುವಂಥ ಕ್ರಿಯೆಯನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ವಿಶೇಷ ಏನು ಅಂತಂದರೆ ಈ ಒಂದು ಸೂಚನೆ ಕುಂಭರಾಶಿಯವರಿಗೆ ಆದಷ್ಟು ಹರಿದಿರುವಂಥ ಒಂದು ಚಪ್ಪಲಿ ಆಗಿರ್ಬೋದು, ಒಂದು ಶೂಸ್ ಆಗಿರ್ಬೋದು, ಯಾವುದೊಂದು ಬಟ್ಟೆ ಒಂದು ಕಿತ್ತೋಗಿರುವಂಥದ್ದು, ಸ್ಟಿಚ್ ಬಿಟ್ಟಿರುವಂಥದ್ದು ಈ ಒಂದು ಮಾಸದಲ್ಲಿ ವೇರ್ ಮಾಡಬೇಡಿ. ಅದು ಉಪಯೋಗಕ್ಕೆ ಬರಲಿಲ್ಲ ಅಂದರೆ ಅದನ್ನು ವಿಲೇವಾರಿ ಮಾಡಿ ಮನೆಯಿಂದ ಅಂತ ಹೇಳಿ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಕುಂಭ ರಾಶಿಯವರಿಗೆ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಹೇಗಿದೆ, ಹಾಗೆ ಒಂದು ವಿಶೇಷ ಸೂಚನೆ ನಿಮಗೆ ಗುರೂಜಿಗಳು ಕೊಟ್ಟಿದ್ದಾರೆ, ಅದನ್ನ ಪಾಲಿಸಿ ಅಂತ. ಇವತ್ತಿನ ನಮ್ಮ ಕಾರ್ಯಕ್ರಮದ ಬಹುಮುಖ್ಯ ಅಂಗ ಪಂಚಾಂಗ ತಿಥಿಯನ್ನ ನೋಡೋಣ. ಗುರೂಜಿ ತಿಳಿಸ್ಕೊಡ್ತೀರಾ?
5 ಫೆಬ್ರವರಿ 2026 ಚತುರ್ಥಿ ತಿಥಿ, ಕೃಷ್ಣ ಪಕ್ಷ, ಉತ್ತರ ಫಾಲ್ಗುಣಿ ನಕ್ಷತ್ರ, ಸುಕರ್ಮ ಯೋಗ ಮತ್ತು ಬಾಲವಕರಣವಾಗಿರುವಂಥದ್ದು. ವಾರ ಗುರುವಾರ. ಇವತ್ತಿನ ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದಾದರೆ 6:46 ಸೂರ್ಯೋದಯ ಆದರೆ 6:21 ಸೂರ್ಯಾಸ್ತ ಆಗುವಂಥದ್ದು. ಮುಹೂರ್ತ ಭಾಗದಲ್ಲಿ ವಿಶೇಷವಾಗಿ ಇವತ್ತಿನ ರಾಹುಕಾಲ 2:01 3:27, ಯಮಗಂಡ ಕಾಲ ಬಂದು 6:46 8:13, ಗುಳಿಕ ಕಾಲ ಬಂದು 9:40 11:07 ಇರುವಂಥದ್ದು. ಅಭಿಜಿತ ಮುಹೂರ್ತ ಅಥವಾ ಅಭಿಜಿನ್ ಲಗ್ನ ಅಂತ ನಾವು ತಗೊಳ್ಳೋದಾದರೆ 12:11 12:57 ಗುರುಜಿ, ಇವತ್ತಿನ ದಿನದ ವಿಶೇಷತೆ ಏನಿದೆ ತಿಳಿಸಿ. ನೋಡಿ, ಒಂದು ನಡೀತಾ ಇರುವಂಥ ಪ್ರಸ್ತುತ ಮಾಘ ಮಾಸದ ಒಂದು ಇದರಲ್ಲಿ ವಿಶೇಷವಾದ ಗುರುವಾರ ಗುರು ದಕ್ಷಿಣಾಮೂರ್ತಿಯ ಒಂದು ಪೂಜೆ ಮಾಡುವಂಥದ್ದು ತುಂಬ ಒಳ್ಳೆಯದು. ಸಂಕಲ್ಪಗಳು ಏನಾದ್ರು ಇದ್ದರೆ ಒಂದು ಗುರು ಸೇವೆ ಮಾಡುವಂಥದ್ದಾಗಲಿ, ಅಥವಾ ನಿಮ್ಮದು ಏನೋ ಒಂದು ಹಣದ ಸಮಸ್ಯೆ ಇದ್ದರೆ, ಎಲ್ಲೋ ಒಂದು ದುಡ್ಡು ಕೊಟ್ಟು ಸಿಕ್ಕಾಕೊಂಡಿದೆ, ಹಣ ಬರ್ತಾ ಇಲ್ಲ, ಅದನ್ನ ಹೇಗೆ ತೊಗೋಬೇಕಂದ್ರೆ ಗುರು ದಕ್ಷಿಣಾಮೂರ್ತಿ ಅಂತ ಹೇಳ್ತೀವಿ. ಅದರ ಆರಾಧನೆ ಮಾಡುವಂಥದ್ದು, ಅದರ ಸ್ತೋತ್ರಗಳನ್ನು ಹೇಳುವಂಥದ್ದು, ಅಥವಾ ಆ ಕ್ಷೇತ್ರಕ್ಕೆ ಹೋಗುವಂಥದ್ದು, ಅದನ್ನು ಮಾಡಿದ್ರೆ ಒಳ್ಳೆಯದು. ಗುರು ಒಂದು ಫೈನಾನ್ಸ್ಗೆ ಕಾರಕವಾಗಿರುವಂಥ ಗ್ರಹ. ತುಂಬ ವಿಚಾರವಾಗಿ ಫೈನಾನ್ಸು ಲೇವಾದೇವಿಯವರಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತೀವಿ. ಅದರಲ್ಲೂ ವಿಶೇಷವಾಗಿ ಹೋಟೆಲ್ ಉದ್ಯಮಿಗಳಿಗೆ ಆಹಾರ ಕಾರಕ ಗುರು ಅಂತ ಹೇಳ್ತೀವಿ. ಹೋಟೆಲ್ ಉದ್ಯಮಿಗಳು ಏನಾದರೂ ಒಂದು ಹೊಸ ಬ್ರ್ಯಾಂಚ್ ಪ್ರಾರಂಭ ಮಾಡಬೇಕು, ಹೊಸದೇನೋ ಒಂದು ಮಷೀನ್ ಹಾಕಬೇಕು ಅಂತಂದರೆ ಇವತ್ತು ಗುರುವಾರ ಪ್ರಾರಂಭ ಮಾಡಿದ್ರೆ ಒಳ್ಳೆಯದು.
ಗುರೂಜಿ, ಇವತ್ತಿನ ದಿನದ ವಿಶೇಷತೆಯನ್ನ ತಿಳಿಸ್ಕೊಟ್ಟಿದ್ರೆ, ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಮೇಷರಾಶಿ.
ನೋಡಿ, ಇವತ್ತು ಮೇಷರಾಶಿಯವರಿಗೆ ನಿಮ್ಮ ಭಾವನೆಗಳನ್ನು ನಿಯಂತ್ರಿಸಲು ನಿಮಗೆ ಕಷ್ಟವಾಗಬಹುದು. ನಿಮ್ಮ ಅಸಾಮಾನ್ಯ ವರ್ತನೆ ನಿಮ್ಮ ಸುತ್ತಲಿನ ಜನರಲ್ಲಿ ಸ್ವಲ್ಪ ಗದ್ದಲಕ್ಕೆಡಬಹುದು. ನೀವು ನಿರಾಸೆಗೊಳ್ಳಬಾರ್ದು, ಆನಂದದಿಂದಿರಿ, ಚೆನ್ನಾಗಾಗುತ್ತೆ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ನೀವು ಸಾಕಷ್ಟು ವಿಶ್ರಾಂತಿ ತೆಗೆದುಕೊಳ್ತಿದ್ರೆ ನಿಮಗೆ ಸ್ವಲ್ಪ ದಣಿವಾದಂತೆ ಅನಿಸುತ್ತೆ. ನಿಮಗೆ ಅಧಿಕ ವಿಶ್ರಾಂತಿ ಇವತ್ತು ಬೇಕಾಗುತ್ತೆ. ಇಂದು ಗಣನೀಯ ಪ್ರಮಾಣದ ಹಣವನ್ನು ಸಹ ಹೊಂದಿರುತ್ತೀರಾ, ಅದರಿಂದ ನಿಮಗೆ ಮಾನಸಿಕ ಶಾಂತಿ ಸಿಗುತ್ತೆ.
ಹಾಗೆ ಮಿಥುನ ರಾಶಿಯವರಿಗೆ ಇವತ್ತಿನ ಗುರುವಾರದ ದಿನ ಭವಿಷ್ಯ ಏನಿದೆ ನೋಡೋಣ.
ನಿಮ್ಮ ಮನಸ್ಸು ಒಳ್ಳೆಯ ವಿಷಯಗಳನ್ನು ಗ್ರಹಿಸುತ್ತಿದೆ. <clears throat> ಸ್ವಲ್ಪ ಹೆಚ್ಚು ಹಣ ಮಾಡಲು ನಿಮ್ಮ ನವೀನ ಕಲ್ಪನೆಯನ್ನು ಬಳಸಿ. ಅತಿಥಿಗಳು ನಿಮ್ಮ ಮನೆಗೆ ಬಂದು ಒಂದು ಆಹ್ಲಾದಕರವನ್ನು, ಒಂದು ಅದ್ಭುತ ಸಂಜೆ ಕೊಡುವಂಥದ್ದು, ಅದನ್ನು ನೀವು ಬಳಸ್ಕೋಬೋದು.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ಸ್ವಲ್ಪ ಕರ್ಕಟ ರಾಶಿಯವರಿಗೆ ಏನೋ ಒಂದು ಖಿನ್ನತೆಯನ್ನು ಅನಿಸ್ಬೋದು. ಅದಕ್ಕೆ ಆದಷ್ಟು ಖಿನ್ನತೆಯನ್ನು ಹೊಡೆದೋಡಿಸಿ ನಿಮಗೆ ಆವರಿಸ್ಕೊಳ್ಳುವಂಥದ್ದು ನಿಮ್ಮ ಪ್ರಗತಿಗೆ ಅಡ್ಡಿಪಡಿಸುತ್ತೆ. ನೀವು ತ್ವರಿತ ಹಣ ಪಡೆಯುವ ಮೂಲಕ ಹಣದ ಬೇಗ ಹರಿವು ಹೆಚ್ಚಾಗುವಂಥ ದಿನ, ಒಳ್ಳೆಯ ದಿನ.
ಈಗ ಸಿಂಹ ರಾಶಿಯವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರುವಾರದ ದಿನ ಭವಿಷ್ಯ ಏನಿದೆ ನೋಡೋಣ.
ನಿಮ್ಮ ಸಂಜೆ ವಿಭಿನ್ನ ಪ್ರಕ್ರಿಯೆಗಳಿಂದ ಗುರುತಿಸಲ್ಪಡುತ್ತೆ. ಉದ್ವೇಗಗೊಳಗಾಗ್ಬೋದು, ಹೆಚ್ಚು ಚಿಂತಿಸುವ ಅಗತ್ಯವಿಲ್ಲ. ನಿಮ್ಮ ಸಂತೋಷ ನಿಮಗೆ ನಿರಾಸೆಗಿಂತ ಹೆಚ್ಚು ಆನಂದ ನೀಡುವಂಥದ್ದು.
ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಗುರುವಾರದ ದಿನ ಭವಿಷ್ಯ ಏನಿದೆ ಗುರೂಜಿಗಳು ತಿಳಿಸ್ಕೊಡ್ತಾರೆ.
ನೋಡಿ, ಇವತ್ತು ಗುರುವಾರ ಕನ್ಯಾ ರಾಶಿಯವರಿಗೆ ಸ್ನೇಹಿತರ ಒಂದು ಶೀತಲ ವರ್ತನೆ ನಿಮ್ಮ ಮನಸ್ಸಿಗೆ ಸ್ವಲ್ಪ ನೋವು ತರುತ್ತೆ. ಶಾಂತವಾಗಿರಲು ಪ್ರಯತ್ನಿಸಿ. ಇಂದು ನಿಮಗೆ ನೀಡುವ ಯಾವುದೇ ದುಃಖವನ್ನು ತಡೆಗಟ್ಟಲು ಪ್ರಯತ್ನಿಸಿ. ಎಷ್ಟು ಸ್ಟ್ರಾಂಗ್ ಆಗಿರ್ತೀರಾ ಅಷ್ಟು ನೀವು ಪಾಸಿಟಿವ್ ಆಗಿ ಕನ್ಯಾ ರಾಶಿಯವರು ಇವತ್ತಿರ್ತೀರ.
ಕನ್ಯಾ ರಾಶಿಯ ನಂತರ ಮುಂದಿನ ರಾಶಿ ತುಲಾ ರಾಶಿನ ನೋಡೋದಕ್ಕೂ ಮುಂಚೆ ಗುರೂಜಿ ನಮಗೆ ವಾಟ್ಸಪ್ನಲ್ಲಿ ಬಂದಿರುವಂಥ ಪ್ರಶ್ನೆ ಇದೆ, ತಗೊಂಡ್ಬಿಡೋಣ.
ಖಂಡಿತ.
ಇವರ ಹೆಸರು ಅದಿತಿ ಗುರೂಜಿ. ಇವರ ಡೇಟ್ ಆಫ್ ಬರ್ತ್ ತಿಳಿಸ್ಲಾ?
ತಿಳಿಸಿ.
30 ಜನವರಿ 2007. Guruji, time of birth
ಹೇಳಿ.
2:20 PMಗಳಲ್ಲಿ. Place of birth Bangalore.
Okay
Guruji, ಇವರು ಪ್ರಶ್ನೆ ಏನು ಕೇಳಿಲ್ಲ. ಇವ್ರ ಮುಂದಿನ ಜೀವನ ಹೇಗಿರುತ್ತೆ ಅಂತ ಹೇಳಿ ತಿಳಿಸೋಕ್ಕಾಗುತ್ತಾ ಅಂತ ಹೇಳ್ತಾ ಇದ್ದಾರೆ.
ಓಕೆ ನೋಡಿ, ಅದಿತಿ ಯಾರ ಪ್ರಶ್ನೆ ಕಳಿಸಿದ್ರ ಬಹುಮುಖ್ಯವಾಗಿರುವಂಥದ್ದು.
ಅದಿತಿ.
ಈಗ ನಿಮ್ಮ ಒಂದು ಪಂಚಾಂಗ ಪ್ರಕಾರದಲ್ಲಿ ನೋಡೋದಾದರೆ ಹುಟ್ಟಿರುವಂಥದ್ದು ಮಂಗಳವಾರ, ಆರಿದ್ರ ನಕ್ಷತ್ರ, ಮಿಥುನ ರಾಶಿ ಅಂತ ಹೇಳ್ತೀವಿ. ವೃಷಭ ಲಗ್ನ. ಯಾವುದೇ ಜಾತಕಕ್ಕೆ ನಾವು ಫ್ಯೂಚರ್ ಅಂತ ನೋಡಬೇಕಾದ್ರೆ ಒಂಬತ್ತನೇ ಭಾವ ಅಂತ ನೋಡ್ತೀವಿ. ಒಂಬತ್ತನೇ ಭಾವ ಬಹು ಮುಖ್ಯವಾಗಿರುವಂಥ ಭಾವ. ಇಲ್ಲಿ ನಾವು ನೋಡೋದಾದರೆ ಸಿಂಪಲ್ ಆಗಿ ಇವರ ಜಾತಕದಲ್ಲಿ ಒಂಬತ್ತರಲ್ಲಿ ಸೂರ್ಯ ಇರುವಂಥದ್ದು. ಸೂರ್ಯ ಬಂದು ತಂದೆ ಸ್ಥಾನ, ಫ್ಯೂಚರ್ ಅಂತ ಹೇಳ್ತೀವಿ, ಮತ್ತು ಪೂರ್ವ ಪುಣ್ಯ ಅಂತ ಹೇಳ್ತೀವಿ. ಎಲ್ಲ ಒಂದು ಒಂಬತ್ತನೇ ಸ್ಥಾನದಲ್ಲಿ ತಂದೆ ಸೂರ್ಯ ಇದ್ದಾಗ ಇವ್ರು ಹುಟ್ಟಿರುವಂಥ ಜಾತಕದ ಪ್ರಕಾರ ತಂದೆಗೆ ತುಂಬ ಚೆನ್ನಾಗಿರುತ್ತೆ. ಈಗ ಇವ್ರ ಫ್ಯೂಚರ್ ಅಂದಾಜು ಇವ್ರು ಕಳಿಸಿರುವಂಥ ಒಂದು ಇದ್ರ ಪ್ರಕಾರದಲ್ಲಿ 25 ವರ್ಷದ ಆಸುಪಾಸು ಇರ್ಬೋದು ಅನಿಸುತ್ತೆ.
ಹೌದು.
ಸೊ ಆ ವಿಚಾರವಾಗಿ ನೋಡಿದ್ರೆ ಅವ್ರಿಗೇನಾದರೂ ಒಂದು ಕೆಲಸದಲ್ಲಿ ಸೆಟಲ್ಮೆಂಟ್ ವಿಚಾರವಾಗಿ ದಶಾಭುಕ್ತಿಗೆ ನಡೀತಾ ಇರುವಂಥದ್ದು ಅದಿತಿಯವರಿಗೆ ಗುರು ಮಹಾದಶೆಯಲ್ಲಿ ಶುಕ್ರ ಅಂತರ್ದಶೆ ನಡೀತಿದೆ. ಜುಲೈ 2028ರವರೆಗೂ ಅದೇ ಜರುಗ್ತಾ ಇರುವಂಥದ್ದು. ಸೊ ಇಲ್ಲಿ ಗುರು ಮತ್ತು ಶುಕ್ರ ಎರಡೂ ನೈಸರ್ಗಿಕ ಶುಭಗ್ರಹ ಆಗಿರೋದ್ರಿಂದ ಕೆಲಸ ಕಾರ್ಯಗಳು ಒಳ್ಳೆಯದಾಗುತ್ತೆ. ಇವರಿಗೆ ವೃಷಭ ಲಗ್ನ ಆಗಿ ಲಗ್ನಾಧಿಪತಿನೇ ಶುಕ್ರ ಆಗಿರೋದ್ರಿಂದ ತುಂಬ ಚೆನ್ನಾಗಿರುವಂಥದ್ದು, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಶುಕ್ರ ಕೂಡ ಇವರ ಜಾತಕದಲ್ಲಿ ದಶಮಸ್ತ ಶುಕ್ರ ಅಂತ ಹೇಳ್ತೀವಿ. ದಶಮಸ್ತ ಕಾರ್ಯಸಿದ್ಧೇಶು ಅಂತ ಹೇಳೋದು ಅಂದರೆ ಪ್ರತಿಯೊಂದು ಕಾರ್ಯಕ್ಕೆ ಒಳ್ಳೆಯ ಕೆಲಸ ಆಗುವಂಥದ್ದು ಶುಕ್ರ ದಶ ಮತ್ತು ಶುಕ್ರ ಅಂತರ್ದಶಗಳಲ್ಲಿ. 10ನೇ ಮನೇಲಿ ಶುಕ್ರ ಇದೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಫ್ಯೂಚರ್ ತುಂಬ ಚೆನ್ನಾಗಿದೆ. ಈಗೇನಾದರೂ ಇವರು ಓದ್ತಾ ಇದ್ದರೆ ಅಥವಾ ಇದು ಕಂಪ್ಲೀಟ್ ಮಾಡಿ ಕೆಲಸಕ್ಕೆ ಕೈ ಹಾಕಿದರೆ, ಓನ್ ವೆಂಚರ್ ಇವರು ಸ್ವಂತವಾಗಿ ಮಾಡಿದ್ರೆ ಎಲ್ಲ ರೀತಿ ಮುಂದೆ ಬರ್ತಾರೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಆದರೆ ಸ್ವಲ್ಪ ಗುರು ಇವರಿಗೆ ಅಷ್ಟಮ ಮತ್ತು ಅಷ್ಟಮಾಧಿಪತಿಯಾಗಿರೋದ್ರಿಂದ ಗುರುಗೆ ಸಂಬಂಧಪಟ್ಟಂಥ ಗುರುಮಂತ್ರಗಳನ್ನು ಓಂ ಬೃಹಸ್ಪತಿಯೇ ನಮಃ ಅಂತ ಹೇಳ್ತೀವಿ, ಅಥವಾ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ, ಅಥವಾ ಗುರುಗೆ ಸಂಬಂಧಪಟ್ಟಂಥ ಕ್ಷೇತ್ರಗಳು ರಾಘವೇಂದ್ರ ಸ್ವಾಮಿ, ಗುರು ದತ್ತಾತ್ರೇಯರು, ಸಾಯಿಬಾಬಾ ಅವ್ರ ನಂಬಿಕೆ ಆಧಾರಿತವಾಗಿ ಗುರುವಾರದೊತ್ತು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡುವಂಥದ್ದು, ಗುರುವಿನ ಏನು ಬೃಹಸ್ಪತಿಯ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ಫ್ಯೂಚರು ಚೆನ್ನಾಗಾಗುತ್ತೆ, ಅವರಿಗೆ ಬರುವಂಥ ಎಲ್ಲ ಏನೇ ಅಡಚಣೆಗಳಿದ್ರೂ ಕೂಡ ದೂರ ಆಗುತ್ತೆ.
ಅದಿತಿ ಅವರೇ, ಇವತ್ತಿನ ಸಂಚಿಕೆಯನ್ನ ನೀವು ವೀಕ್ಷಿಸಿದ್ರೆ ಖಂಡಿತ ಗುರುಜಿ ಹೇಳಿದಂತಹ ಪರಿಹಾರವನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಗುರುಜಿ ಈಗ ತುಲಾರಾಶಿಯ ಬಗ್ಗೆ ದಿನ ಭವಿಷ್ಯವನ್ನ ನೋಡ್ಬೇಕಿತ್ತು.
ನಿಮ್ಮ ಬಗ್ಗೆ ನಿಮಗೆ ಉತ್ತಮ ಅಭಿಪ್ರಾಯ ಬರಲು ಒಳ್ಳೆಯ ಕೆಲಸಗಳನ್ನು ಇವತ್ತು ಮಾಡಿ. ಒಂದು ಅದ್ಭುತವಾದ ದಿನ. ಭೂಮಿ ಖರೀದಿಸುವ ಹಾಗೂ ಅದನ್ನು ಮಾರಾಟ ಮಾಡಲು ಬಯಸುವ ಜನರು ಉತ್ತಮ ಖರೀದಿದಾರರನ್ನು ಇವತ್ತು ಕಾಣಬಹುದು, ನಿಮಗೆ ಸಿಕ್ಕೇ ಸಿಗ್ತಾರೆ.
ತುಲಾರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ನೀವು ವಿಶ್ರಾಂತಿ ಪಡೆಯಲು ಸಾಧ್ಯವಾಗುವ ಒಂದು ದಿನ. ನಿಮ್ಮ ಸ್ನಾಯುಗಳಿಗೆ ವಿಶ್ರಾಂತಿ ನೀಡಿ, ತೈಲದಿಂದ ಸ್ವಲ್ಪ ಅಭ್ಯಂಜನವನ್ನು ಮಾಡಿಕೊಳ್ಳಿ, ನಿಮ್ಮ ಕೋಪವನ್ನು ನಿಯಂತ್ರಿಸಿ ಮತ್ತು ಕಚೇರಿಯಲ್ಲಿ ಎಲ್ಲರೊಂದಿಗೆ ಉತ್ತಮವಾಗಿ ವರ್ತಿಸಿ. ಅದರಿಂದ ದಿನ ಚೆನ್ನಾಗಿರುತ್ತೆ.
ವೃಶ್ಚಿಕ ರಾಶಿಯ ನಂತರ ಮುಂದಿನ ರಾಶಿ ಧನುರಾಶಿ.
ಧನುರಾಶಿಯವರಿಗೆ ಸ್ವಲ್ಪ ಇವತ್ತು ಪ್ರಯಾಣ ದಣಿವನಿಸ್ಬೋದು, ಅದಕ್ಕೆ ಆರಾಮಾಗಿ ವಿಶ್ರಾಂತಿ ಪಡ್ಕೊಳ್ಳಿ. ಡೈರಿ ಉದ್ಯಮಕ್ಕೆ ಸೇರಿರೋರು ಇಂದು ಆರ್ಥಿಕ ಲಾಭವನ್ನು ಪಡೆಯುವಂಥ ಎಲ್ಲ ಸಾಧ್ಯತೆಗಳು ಇದೆ.
ಧನುರಾಶಿಯ ನಂತರ ಮುಂದಿನ ರಾಶಿ ಮಕರ ರಾಶಿ.
ಮಕರ ರಾಶಿಯವರಿಗೆ ಆರೋಗ್ಯದ ದೃಷ್ಟಿಯಿಂದ ಉತ್ತಮವಾದ ದಿನ. ನಿಮ್ಮ ಹರ್ಷ ಚಿತ್ತದ ಮನಸ್ಸು ನಿಮಗೆ ಒಂದು ಒಳ್ಳೆಯ ಟಾನಿಕ್ ಥರ ಕೆಲಸ ಮಾಡುವಂಥದ್ದು, ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುವಂಥ ಒಂದು ಒಳ್ಳೆಯ ದಿನ.
ಕುಂಭರಾಶಿಯವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರುವಾರದ ದಿನ ಭವಿಷ್ಯ ಏನಿದೆ ನೋಡೋಣ.
ಆಶಾವಾದಿಗಳಾಗಿರಿ, ಜೀವನದ ಉಜ್ವಲ ಬದಿಯನ್ನು ನೋಡಿ. ನಿಮಗೆ ಆತ್ಮವಿಶ್ವಾಸ ಭರಿತ ನಿರೀಕ್ಷೆಗಳು ನಿಮಗೆ ಭರವಸೆ ಮತ್ತು ಆಸೆಗಳನ್ನು ಸಾಕ್ಷಾತ್ಕಾರಗೊಳಿಸಲು ಒಂದು ಸಹಾಯ ಮಾಡುವಂಥ ಒಳ್ಳೆಯ ದಿನ.
ಕುಂಭರಾಶಿಯ ನಂತರ ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ನಿಮ್ಮ ಹಠಾತ್ ಪ್ರವೃತ್ತಿ ನಿಮಗೆ ಗಂಭೀರವಾದ ಆರೋಗ್ಯ ಸಮಸ್ಯೆಯನ್ನು ಉಂಟು ಮಾಡಬಹುದು. ಕೆಲಸದ ಸ್ಥಳದಲ್ಲಿ ಅಥವಾ ವ್ಯಾಪಾರ ಸ್ಥಳದಲ್ಲಿ ಯಾವುದೇ ಒಂದು ಅಜಾಗರೂಕತೆಯಿಂದ ಆರ್ಥಿಕ ನಷ್ಟ ಉಂಟಾಗುವಂಥದ್ದು, ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ ಇದ್ದೀನಿ.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ ವೀಕ್ಷಕರೇ. ಹಾಗೆ ಪ್ರಶ್ನಾ ಸಮಯ ಭಾಗದಲ್ಲಿ ಮತ್ತೊಂದು ಪ್ರಶ್ನೆ ಇದೆ, ತಗೊಂಡ್ಬಿಡೋಣ. ಗುರುಜಿ ತಗೊಳ್ಬೋದಾ?
ಖಂಡಿತ.
ಇವರ ಹೆಸರು ಮುಖೇಶ್ ಪಟೇಲ್ ಅಂತೆ. ಗುರುಜಿ, ಇವರ ಒಂದು ಜನ್ಮ ದಿನಾಂಕ 22 ಜನವರಿ 1960, 1960.
ಇಲ್ಲಿ Okay.
Time of birth 4:30 PMಗಳಲ್ಲಿ. Place of birth Mumbai. Guruji, ಇವರು ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. 1960.
ನೋಡಿ, ಇವರಿಗೆ ಮುಖೇಶ್ ಅವರ ವಿಚಾರದಲ್ಲಿ ನೋಡಿದ್ರೆ ಶುಕ್ರವಾರ ಹುಟ್ಟಿರುವಂಥದ್ದು, ಸ್ವಾತಿ ನಕ್ಷತ್ರ, ತುಲಾ ರಾಶಿ ಅಂತ ಹೇಳ್ತೀವಿ, ಮತ್ತು ಮಿಥುನ ಲಗ್ನದ ಜಾತಕ. ಸೊ ಇಲ್ಲೇನಾಗುತ್ತೆ, ಆರೋಗ್ಯಕ್ಕೆ ಆರನೇ ಭಾವ ಅಂತ ಹೇಳ್ತೀವಿ. ಆರನೇ ಭಾವದಲ್ಲಿ ಗುರು ಭಗವಾನರು ಆರನೇ ಭಾವ ಒಳ್ಳೆಯ ಒಂದು ಆಯುಷ್ಯವನ್ನು ಕೊಡ್ತಾರೆ. ಬಟ್ ಅಲ್ಲೇನು ಹೆಚ್ಚು ಕಮ್ಮಿ ಸ್ವಲ್ಪ ಸಮಸ್ಯೆಗಳನ್ನು ಕೊಡುತ್ತೆ ಅಂತಂದರೆ, ಸ್ವಲ್ಪ ಗುರು ಬಂದು ಗ್ಯಾಸ್ಟ್ರಿಕ್ ಆಗುವಂಥದ್ದು, ಮತ್ತು ಈ gall bladder stones, kidney stones, ಈ ರೀತಿ ಸಮಸ್ಯೆಗಳನ್ನು ಇವ್ರಿಗೆ ಕೊಟ್ಟಿರ್ಬೋದು. ಅದರಲ್ಲೂ ಕೂಡ ಈಗ ನಡೀತಾ ಇರೋ ದಶ ಶುಕ್ರ ಮಹಾದಶನಲ್ಲಿ ಗುರು ಅಂತರ್ದಶನೇ ನಡೀತಾ ಇದೆ. ಚಂದ್ರ ಈಗ ಪ್ರೆಸೆಂಟ್ ನಡೀತಾ ಇರೋದು, ಮುಂದೆ ಗುರು ಬರುತ್ತೆ. ಸೊ ಚಂದ್ರ ಇವ್ರ ಜಾತಕದಲ್ಲಿ ದ್ವಿತೀಯಾಧಿಪತಿಯಾಗಿ ಗ್ರಹಸ್ಥಿತ ಚಂದ್ರ ಪಂಚಮದಲ್ಲಿರುವಂಥದ್ದು. ಸೊ ಇದು ಅಂತೊಂದು ಪ್ರಬಲವಾಗಿಲ್ಲ. ಸ್ವಲ್ಪ ಈ ಒಂದು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದಿರಿ, ಚೆನ್ನಾಗಿ ಊಟ ಮಾಡಿ, ಮತ್ತು ವಾಕಿಂಗ್. ಗುರು ಬಂದು ಆರನೇ ಮನೇಲಿದ್ದಾಗ ಡಯಾಬಿಟಿಕ್ಸ್ನ ಕೊಡುವಂಥದ್ದು. ಉದಾಹರಣೆಗೆ ಈ ಸಕ್ಕರೆ ಕಾಯಿಲೆ ಅನ್ನೋದು ಸಾಮಾನ್ಯವಾಗಿ ಮೆಡಿಕಲ್ ಸೈನ್ಸ್ ಪ್ರಕಾರ ನೋಡಿದ್ರೆ ಓಲ್ಡ್ ಏಜ್ ಪೀಪಲ್ಗೆ ಭಾಳ ಬರುತ್ತೆ.
ಹೌದು.
ಆದರೆ ಇವ್ರ ಪ್ರಶ್ನೆ ಕಳಿಸಿ ಆರೋಗ್ಯದ ಬಗ್ಗೆ ಕೇಳ್ತಾ ಇರೋದ್ರಿಂದ ಅವರಿಗೆ ಆರನೇ ಮನೇಲಿ ಗುರು ಇರೋದ್ರಿಂದ ಸ್ವಲ್ಪ ಡಯಾಬಿಟಿಕ್ಸ್ ಇರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಪರಿಹಾರ ಮಾಡಿಕೊಂಡ್ರೆ ಯಾವುದು ನಿಂತ್ಕೊಂಡು ಹೋಗುತ್ತಾ ಅಂತ ಕೇಳ್ಬೋದು. ಆದರೆ ಪರಿಹಾರಗಳು ಏನಾಗುತ್ತೆ ಅಂದರೆ ಅವರಿಗೊಂದು ಅದನ್ನು ಮೇಂಟೈನ್ ಮಾಡೋಕ್ಕೆ ಸಹಾಯ ಮಾಡುವಂಥದ್ದು. ಸೊ ಈ ಪರಿಹಾರ ಇಷ್ಟೇ, ಗುರುಗೆ ಸಂಬಂಧಪಟ್ಟಂಥ ಒಂದು ದೇವಸ್ಥಾನಗಳಿಗೆ ಭೇಟಿ ನೀಡುವಂಥದ್ದು, ಕ್ಷೇತ್ರಗಳಿಗೆ ಹೋಗುವಂಥದ್ದು, ಗುರು ಕ್ಷೇತ್ರಗಳು ಗುರುವಾಯೂರು ಆಗಿರ್ಬೋದು, ಮತ್ತು ರಾಘವೇಂದ್ರ ಸ್ವಾಮಿ ಮಂತ್ರಾಲಯ ಆಗಿರ್ಬೋದು, ಈ ರೀತಿ ಮಾಡ್ಕೊಳ್ಳಿ. ಮತ್ತು ಒಂದು ಬಲಗೈ ಕಿರಿಬೆರಳಲ್ಲಿ ಮಿಥುನ ರಾಶಿಗೆ ಅಧಿಪತಿಯಾಗಿರುವಂಥ ಬುಧ ಗ್ರಹದ ನವರತ್ನ ಅಂತ ಹೇಳ್ತೀವಿ. ಅದಕ್ಕೆ ಪಚ್ಚೆ ಹರಳನ್ನು ಹಾಕೊಳ್ಳೋದ್ರಿಂದ ಇವರಿಗೆ, ಯಾಕಂದರೆ ಇವರು ಮಿಥುನ ಲಗ್ನನೇ ಆಗಿರುವಂಥದ್ದು, ಅದನ್ನು ಮಾಡಿಕೊಂಡ್ರೆ ಇವರಿಗೆ ಆರೋಗ್ಯ ಚೆನ್ನಾಗಿರುತ್ತೆ. ಮುಂದೆ ರಿಕವರಿ ಕೂಡ ಸಣ್ಣ ಪುಟ್ಟ ಇದ್ರೆ ಆಗುವಂಥದ್ದು.
ಮುಖೇಶ್ ಪಟೇಲ್ ಅವರು ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ರು. ಇವತ್ತಿನ ಸಂಚಿಕೆಯಲ್ಲಿ ಗುರುಜಿಗಳು ನೀವು ಏನ್ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ, ಅದನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಗುರುಜಿ ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಕುಂಭರಾಶಿಯ ಒಂದು ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಜೊತೆಗೆ ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡೋದ್ರ ಜೊತೆಗೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ ಗುರುಜಿ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.